ಒಂದರದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಯಾವ್ದಾದ್ರು ಸೈಬರ್ ಸೆಂಟರ್ಗೆ ಹೋಗಿ ಆಯ್ತು, ನೀವು ಅದನ್ನ ಸಬ್ಮಿಟ್ ಮಾಡಿ. ಯಾಕೆ ಅಂತ ಅಂದ್ರೆ, ಈಗ ನಾನು ಕಾನೂನು ದೃಷ್ಟಿಯಿಂದ ಹೇಳ್ಬೇಕು ಅಂತಂದ್ರೆ, ಈಗ ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡಿದ್ದಾರೆ. BMTC ನಲ್ಲಿ 19,000 ಅರ್ಜಿಗಳನ್ನ ಒಂದೇ ಸುತ್ತಿನಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಜನವರಿ 28ನೇ ತಾರೀಕು ಆದೇಶ ಬಂದಿದೆ, BMTC ನಲ್ಲಿ ಅದರ ರೆಕಾರ್ಡ್ ಹೋಗಿದೆ. ನಿಮ್ಗೆ ಗೊತ್ತಿದ್ರೆ ಮಾತ್ರ ನೀವು ಜಾಯಿಂಟ್ ಆಪ್ಷನ್ ಸಬ್ಮಿಟ್ ಮಾಡಿ, ಇಲ್ಲದೆ ಇದ್ರೆ ನೀವು ಏನು ಅದನ್ನ ಮಾಡಕ್ ಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ, ಒಂದ್ ವೇಳೆ ರಿಜೆಕ್ಟ್ ಆಗಿರೋದನ್ನ ವಾಪಸ್ ತಗೊಂಡ್ರೆ ಮತ್ತೆ ತಿರ್ಗಾ ನಿಮ್ಮ ಜಾಯಿಂಟ್ ಆಪ್ಷನ್ ವ್ಯಾಲಿಡಿಟಿ ಇದೆ, ಅದನ್ನ ಒಪ್ಕೋಬೇಕಾಗುತ್ತೆ. ಆ ದೃಷ್ಟಿಯಿಂದ ನಿಮ್ಗೆ ಸಾಧ್ಯವಾದ್ರೆ ಇದನ್ನ ಕೇಳಿ. ಇದ್ರ ಕಾರಣ ಕೇಳಿ ಅಂತ ಕೇಳಿದ್ವಿ ನಾವು. ನಾವು ಏನಂತ ಕೇಳಿದ್ವಿ ಅಂತ ಅಂದ್ರೆ, ನನ್ನ ಜಾಯಿಂಟ್ ಅಪ್ಲಿಕೇಶನ್ ಯಾಕೆ ರಿಜೆಕ್ಟ್ ಮಾಡಿದೀರಾ, ಕಾರಣ ಕೊಡಿ ಅಂತ ಕೇಳಿದ್ವಿ. ಅದ್ ಬಿಟ್ರೆ ಬೇರೆ ಏನು ಕೇಳಿಲ್ಲ ಇದರಲ್ಲಿ. ನಿಮ್ಗೆ ಸಾಧ್ಯವಾದ್ರೆ ಮಾಡಿ, ಇಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ. ಆಮೇಲೆ ಸ್ನೇಹಿತರೆ, ಈಗ PF ಅಧಿಕಾರಿಗಳನ್ನ ಕರೆಸ್ತಾ ಇದ್ದೀವಿ. ಈಗ PF ಅಧಿಕಾರಿಗಳಿಗೆ ಈ ಮನವಿ ಪತ್ರದಲ್ಲಿ, ಇದು 23ನೇ ಮನವಿ ಪತ್ರ, 23 ಮನವಿ ಪತ್ರಗಳನ್ನ ಕೊಟ್ಟು 23 ಮನವಿ ಪತ್ರಕ್ಕೆ ಇವತ್ತಿನವರೆಗೂ ನಮ್ಗೆ ಅಕ್ಲಾಯ್ಮೆಂಟ್ ಬಂದಿಲ್ಲ. ಈ ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳಿಗೆ ಇವತ್ತು ಮನವಿ ಪತ್ರದಲ್ಲಿ ಪ್ರಶ್ನೆ ಕೇಳ್ತೀವಿ. ನೀವ್ಯಾರು ದಯವಿಟ್ಟು ಯಾರು ಎದೆಗುಂದಬಾರದು. ಯಾಕೆ ಅಂತ ಅಂದ್ರೆ, ನಮ್ಮ ಹೋರಾಟ ನಡೀತಾ ಇರುತ್ತೆ. ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ಯಾವುದೇ ಕಾರಣದಲ್ಲೂ ಜಯಗಳಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಬೇಕು. ಸ್ನೇಹಿತರೆ, ನಮ್ಮ ಹೋರಾಟನ ಈಗ ಇನ್ನ 2 ತಿಂಗಳು ಕಳೆದ ಮೇಲೆ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಸಮಾವೇಶ ಮಾಡ್ತೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 25,000 ಜನ ಸೇರ್ಬೇಕು. 25,000 ಜನ ಸೇರಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರೊಟೆಸ್ಟ್ ಮೀಟಿಂಗ್ ಮಾಡೋಣ. ಆ ಒಂದು ಮೀಟಿಂಗು ಎಲ್ಲ ಪತ್ರಕರ್ತರು ಬರ್ತಾರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲಾ ಪತ್ರಕರ್ತರು ಬರ್ತಾರೆ. ನಾವು ನಮ್ಮ ಮೀಟಿಂಗ್ ನಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯನ ತೋರಿಸ್ಬೇಕು. ನಾವು ಮನೆಯಲ್ಲಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ನಮಗೂ ಒಂದು ಶಕ್ತಿ ಬರುತ್ತೆ, ನಾವು ಮುಂದಿನ ಒಂದು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಲಕ್ಷ ಅಪ್ಲಿಕೇಶನ್ ಅಲ್ಲಿ ಕೇವಲ 1,75,000 ಮಾತ್ರ ವ್ಯಾಲಿಡ್ ಇದೆ. ಅನ್ಆರ್ಗನೈಸ್ ಸೆಕ್ಟರ್ ಅಂತಂದ್ರೆ KMF ಮತ್ತೆ ಕೆಲವು ಈ ಖಾಸಗಿ ಬ್ಯಾಂಕ್ಗಳಲ್ಲಿ ಟ್ರಸ್ಟ್ ಇರಲಿಲ್ಲ, ಅಂತ ಬ್ಯಾಂಕ್ಗಳಿಗೆ KMF ಗೆ ಮಾತ್ರ ಇದು ಅನ್ವಯ ಆಗ್ತಾ ಇದೆ. ಮತ್ತೆ ಯಾವ್ಯಾವ್ದ್ರಲ್ಲಿ ಟ್ರಸ್ಟ್ ಇತ್ತು ಅವ್ರು ಎಲ್ರಿಗೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಎಲ್ರೂ ಕೂಡ ಕೋರ್ಟ್ಗೆ ಹೋಗ್ತಾರೆ. ಎಲ್ರೂ ಕೋರ್ಟ್ಗೆ ಹೋಗ್ಲಿಕ್ಕೆ ಇಲ್ಲಿ ಬೆಂಗಳೂರಿನಲ್ಲಿ ಸಾಧ್ಯ ಇಲ್ಲ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ SLP ಹಾಕ್ಬೇಕು, ರಿಟ್ ಪಿಟಿಷನ್ ಹಾಕ್ಬೇಕು, ಆಗ್ತಾ ಇದ್ದಾರೆ. ಅದು ಫೈಲ್ ಆಗಿ ವಿಚಾರಣೆಗೆ ಬಂದ್ರೆ ಕೇವಲ ಒಂದೇ ಒಂದು ಪಾಯಿಂಟ್ ರಿಜೆಕ್ಟ್ ಮಾಡಿರೋದು ಸರಿನೋ ತಪ್ಪು ಅಷ್ಟೇನೆ. ಯಾಕೆಂದ್ರೆ ಎಲ್ಲ ಅಂಶಗಳ ಬಗ್ಗೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಸುನೀಲ್ ಕುಮಾರ್ ಪ್ರಕರಣದಲ್ಲಿ ಪ್ರಶ್ನೆ ಎಲ್ಲ ಪ್ರಸ್ತುತಪಡಿಸಿದ್ದಾರೆ. ಎಲ್ಲ ಅಂಶಗಳನ್ನು ಕೂಡ ಸುನೀಲ್ ಕುಮಾರ್ ಪ್ರಕರಣದಲ್ಲಿ ಬಂದಿರೋದ್ರಿಂದ ಕೇವಲ ಟ್ರಸ್ಟ್ ರೂಲ್ಸ್ ಅಪ್ಲೈ ಆಗುತ್ತೋ ಇಲ್ವೋ. ಯಾಕೆ ಅಂತ ಅಂದ್ರೆ ಹೈಯರ್ ಪೆನ್ಷನ್ ಕೊಡಿ ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ಹೇಳ್ತಾರೆ, ಇವರು ಟ್ರಸ್ಟ್ ರೂಲ್ಸ್ ತೋರಿಸ್ಬಿಟ್ಟು ಇಲ್ಲ ಅಂತ ಹೇಳ್ತಾರೆ. ಟ್ರಸ್ಟ್ ರೂಲ್ಸ್ ಗೆ ವ್ಯಾಲಿಡಿಟಿ ಇಲ್ಲ, ಟ್ರಸ್ಟ್ ರೂಲ್ಸ್ ಒಪ್ಪಕ್ ಸಾಧ್ಯ ಇಲ್ಲ. ಅದು ಕೇವಲ ಇವ್ರು ಮಾಡ್ಕೊಂಡಿರೋದು, ಇದು ಇವರ ಇಂಟರ್ನಲ್, ಇದು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಗೆ ಯಾರ ಹತ್ರ ಒಬ್ಬ ಹಿಂದೆ ಹಿಂದೆ ನಮ್ಮ ಹತ್ರ ಸೈನ್ ಹಾಕ್ಸ್ಬೇಕಾಯ್ತು. ಅವರು ನಮ್ಮ ಹತ್ರ ನಮ್ಗೆ ಹೈಯರ್ ಪೆನ್ಷನ್ ಬೇಡ ಅಂತ ಹೇಳ್ಬಿಟ್ಟು ಸೈನ್ ತಗೊಂಡ್ಬಿಟ್ಟಿದ್ರೆ, ಯಾರು ಸೈನ್ ಹಾಕಿದೀರಾ? ಯಾರ ಸೈನ್ ಹಾಕೊಟ್ಟಿದ್ವಿ ನಾವು? ನಮ್ಗೆ ಏನು ಗೊತ್ತೇ ಇಲ್ಲ. ಇವರೆಲ್ಲ ಮಾಡ್ಕೊಂಡಿರೋದು ಕೇವಲ ಈ ಕಚೇರಿನಲ್ಲಿ ಇಲ್ಲಿ ನೋಟಿಸ್ ಬೋರ್ಡ್ ಹಾಕ್ಬಿಡೋದು, ಆದೇಶ ಮಾಡ್ಕೊಳ್ಳೋದು. ಇವರು ಬೇಕಾದಂಗ್ ಮಾಡಿದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಇವರೆಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಬರ್ತಾರೆ. ನಾಳೆ ಸರ್ವೋಚ್ಚ ನ್ಯಾಯಾಲಯದ ಇವ್ರಿಗೆಲ್ಲ ಚೀಮಾರಿ ಆಗ್ತಾರೆ. ಇದೆಲ್ಲ ಆಗುತ್ತೆ ಸ್ನೇಹಿತರೆ, ತಾವ್ಯಾರು ಕೂಡ ಯೋಚನೆ ಮಾಡಬಾರ್ದು.
ಅಲ್ಲ, ಅವ್ರು ಇವಾಗ ರಿಜೆಕ್ಟ್ ಮಾಡಿದೆ ಸರ್, ಜಾಯಿಂಟ್ ಅಪ್ಲಿಕೇಶನ್ ಹಾಕುವಾಗ ಇವ್ರಿಗೆ.
ಆವಾಗಲೇ ಹೇಳ್ಬೋದಾಯ್ತು. ಆಗ್ಲೇ ಹೇಳ್ಬೋದಾಯ್ತು, ಆಗ್ಲೇ ಹೇಳ್ಬೋದಾಯ್ತು.
ಬೇಕಾದ.
ಸ್ನೇಹಿತರೆ, PF commissioner ಬಂದಿದ್ದಾರೆ. ಇವಾಗ ಏನ್ ಈ ಮನವಿ ಪತ್ರನ ಕೊಡ್ತಾ ಇದ್ದೇವೆ. ಈ ಮನವಿ ಪತ್ರನ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಇವರಿಗೆ ಉಲ್ಲೇಖ ಮಾಡಿದ್ದೇವೆ. ಈ ಮನವಿ ಪತ್ರದಲ್ಲಿ ಮೂರು ಅಂಶಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದೀವಿ. ಒಂದು, ನಾಳೆ CBT meeting ನಲ್ಲಿ ನಮ್ಮ ಒಂದು ಮಿನಿಮಮ್ ಪೆನ್ಷನ್ 7,500 ರೂಪಾಯಿನ ಕೈಗೆತ್ತಿಕೊಳ್ಬೇಕು, ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಹೈಯರ್ ಪೆನ್ಷನ್ ಕೊಡಬೇಕು. 14ರ ನಂತರ ನಿವೃತ್ತರಾದವರಿಗೆ ಹೈಯರ್ ಪೆನ್ಷನ್ ಕೊಡಬೇಕು ಅಂತ ಹೇಳಿ ಒಂದು ಮನವಿನ ಸಲ್ಲಿಸ್ತಾ ಇದ್ದೇವೆ. ಇದ್ರ ಜೊತೆಗೆ 10 ವರ್ಷಗಳ, ಪ್ರತಿ 10 ವರ್ಷಗಳಿಗೆ ಒಮ್ಮೆ EPF ಕಾಯ್ದೆನಲ್ಲಿ ಮಾರ್ಪಾಡು ಮಾಡಿ ಅಧಿಕ ಸವಲತ್ತುಗಳನ್ನ ಕೊಡಬೇಕು ಅಂತ ಹೇಳಿ ಕಾಯ್ದೆನಲ್ಲಿದೆ. ಆ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದೇವೆ. ಈ ಮೂರು ಅಂಶಗಳ ಸಂಬಂಧಪಟ್ಟಂತೆ PF ಅಧಿಕಾರಿಗಳು ಗಮನ ಹರಿಸಿ ನಮ್ಮ ಏನು ಈ ಮನವಿ ಪತ್ರಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಒಂದು ಕ್ರಮ ವಹಿಸಬೇಕು ಅಂತ ಹೇಳಿ ನಾವು ಈ ಮನವಿ ಪತ್ರನ ಕೊಡ್ತಾ ಇದ್ದೀವಿ ಸ್ನೇಹಿತರೆ.